ಸೀರಿಯಲ್ ನಟಿ ಮಂಜುಳಾ ಮೇಲೆ ಪತಿಯಿಂದ ಚಾಕು ಇರಿತ ಕೇಸ್ಗೆ ಸಂಬಂಧಪಟ್ಟಂತೆ ಪೊಲೀಸರ ತನಿಖೆ ವೇಳೆ ಹೊರಬೀಳ್ತಾ ಇದೆ ನಟಿ ಮಣಿಯ ಸಂಸಾರದ ಗುಟ್ಟು. ಸರಾಗವಾಗಿ ಹೋಗಬೇಕಾದಿದ್ದಂತ ಸಂಸಾರ ಹಳಿ ತಪ್ಪಿದೆಯಂತೆ. ಇನ್ನು ಸದ್ಯ ಪೊಲೀಸರ ತನಿಖೆ ವೇಳೆ ಪತ್ನಿ ಮಂಜುಳಾ ಮೇಲೆ ಪತಿ ಈಗ ಗಂಭೀರ ಆರೋಪವನ್ನು ಮಾಡ್ತಿದ್ದಾರೆ. 20 ವರ್ಷಗಳ ಹಿಂದೆ ಮದುವೆ ಆಗಿದ್ವಿ, ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ಶ್ರೀನಗರದಲ್ಲಿ ಮನೆಯನ್ನ ಲೀಸ್ಗೆ ಹಾಕೊಂಡು ವಾಸ ಮಾಡ್ತಾ ಇದ್ವಿ. ಆದ್ರೆ ಇಬ್ಬರು ಹೆಣ್ಣು ಮಕ್ಕಳಿಗೆ ಮಂಜುಳಾ ತಾಯಿ ಪ್ರೀತಿಯನ್ನ ಕೊಟ್ಟಿಲ್ಲ, ಇಬ್ಬರು ಹೆಣ್ಣು ಮಕ್ಕಳಿಗೆ ಶ್ರುತಿ ತಾಯಿ ಪ್ರೀತಿಯನ್ನ ಕೊಟ್ಟಿಲ್ಲ ಅನ್ನೋದಾಗಿ ಹೇಳ್ತಿದ್ದಾರೆ. ಮನೆ ಜವಾಬ್ದಾರಿಯನ್ನೆಲ್ಲ ನಾನೇ ನೋಡ್ಕೊಳ್ತಿದ್ದೆ. ಶೂಟಿಂಗ್ ನೆಪದಲ್ಲಿ ಸರಿಯಾಗಿ ಮನೆಗೆ ಬಾರದೆ ಪಾರ್ಟಿ ಪಬ್ಬು ಅನ್ನೋದಾಗಿ ಸುತ್ತಾಡ್ತಿದ್ಲು. ಯಾರಿಗೂ ಹೇಳದೆ 15 ದಿನ ಪ್ರಯಾಗ್ರಾಜ್ಗೆ ಹೋಗಿದ್ಲು. ಇದೇ ವಿಚಾರಕ್ಕೆ ಈ ಹಿಂದೆಯೂ ಕೂಡ ಗಲಾಟೆ ಆಗಿತ್ತು. ಗಂಡ ಮಕ್ಕಳಿದ್ರೂ ಕೂಡ ಅಣ್ಣನ ಜೊತೆ ಇರ್ತೀನಿ ಅನ್ನೋದಾಗಿ ಗಲಾಟೆಯನ್ನ ಮಾಡ್ತಿದ್ಲು ಅನ್ನೋದಾಗಿ ಸದ್ಯ ಇವೆಲ್ಲವೂ ಕೂಡ ನಟಿ ಮಂಜುಳಾ ಅವರ ಪತಿ ಅಮರೇಶ್ ಮಾಡ್ತಿರುವಂತ ಆರೋಪ. ಪೊಲೀಸರ ತನಿಖೆಯ ಹೊತ್ತಿನಲ್ಲಿ ಇವೆಲ್ಲ ವಿಚಾರಗಳು ಬಯಲಾಗ್ತಿದೆ. ಹೀಗಾಗಿ ಮಕ್ಕಳಿಗೆ 2 ಮಕ್ಕಳಿದ್ವು, ಆದ್ರೆ ಮಕ್ಕಳನ್ನ ಸರಿಯಾಗಿ ನೋಡ್ಕೊಳ್ತಾ ಇಲ್ಲ. ಅವೆಲ್ಲ ಬಿಟ್ಟು ಮಕ್ಕಳಿಗೆ ತಾಯಿ ಪ್ರೀತಿಯನ್ನ ಕೊಡ್ತಾ ಇರಲಿಲ್ಲ. ಜೊತೆಯಲ್ಲಿ ನಾವು ಈಗಾಗಲೇ ಮನೆಯನ್ನ ಲೀಸ್ ಮಾಡ್ಕೊಂಡಿದ್ವಿ, ಆದ್ರೆ ಮನೆಗೆ ಸರಿಯಾಗಿ ಬರ್ತಾ ಇರಲಿಲ್ಲ. ಪಾರ್ಟಿ ಪಬ್ಬು ಅನ್ನೋದಾಗಿ ಸುತ್ತಾಡ್ತಾ ಇದ್ಲು ನಟಿ ಮಂಜುಳಾ ಅನ್ನೋದಾಗಿ ಸದ್ಯ ತನಿಖೆಯ ಹೊತ್ತಿನಲ್ಲಿ ಪತಿ ಅಮರೇಶ್ ಇವೆಲ್ಲ ಆರೋಪವನ್ನ ಮಾಡ್ತಿದ್ದಾರೆ. ಇದೇ ವಿಚಾರವಾಗಿ ಹಿಂದೆಯೂ ಕೂಡ ಜಗಳ ಆಗಿತ್ತು. ಸದ್ಯ ಇದೇ ವಿಚಾರಕ್ಕೇನೆ ಈ ರೀತಿಯಾಗಿ ನಮ್ಮ ಮಧ್ಯೆ ಗಲಾಟೆ ಆಗಿರೋದು ಅನ್ನೋದಾಗಿ ಪೊಲೀಸರು ತನಿಖೆ ಮಾಡುವಂತ ಸಂದರ್ಭದಲ್ಲಿ ವಿಚಾರವನ್ನ ಬಯಲು ಮಾಡಿದ್ದಾರೆ. ಸದ್ಯ ಪತಿ ಅಮರೇಶ್ನನ್ನ ಹನುಮಂತನಗರ ಪೊಲೀಸರು ಬಂಧಿಸಿದ್ದಾರೆ. ಗಮನಿಸ್ತಾ ಇದ್ದೀವಲ್ಲ ನೋಡಿ, ನಟಿ ಮಂಜುಳಾ ಮತ್ತು ಅವರ ಪತಿ ಅಮರೇಶ್ ಈಗಾಗಲೇ ಚಾಕು ಎರಿತ ಆಗಿದೆ. ಪತಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಪೊಲೀಸರ ತನಿಖೆಯ ಸಂದರ್ಭದಲ್ಲಿ ಪತಿ ಎಲ್ಲ ಆರೋಪವನ್ನ ಮಾಡ್ತಿದ್ದಾರೆ. ಏನನ್ನೋದಾಗಿ, ಈಗಾಗಲೇ ಮಕ್ಕಳಿದೆ, 2 ಹೆಣ್ಣು ಮಕ್ಕಳಿದ್ದಾವೆ, ಆದ್ರೆ ನನ್ನ ಮಕ್ಕಳಿಗೆ ಇವರು ತಾಯಿ ಪ್ರೀತಿಯನ್ನ ಕೊಡ್ತಾ ಇಲ್ಲ. ಮನೆಯನ್ನ ಲೀಸ್ ಮಾಡ್ಕೊಂಡು ನಾವಿದ್ದೀವಿ, ಮನೆಗೆ ಸರಿಯಾಗಿನೇ ಬರ್ತಾ ಇಲ್ಲ. ಶೂಟಿಂಗ್ ನೆಪದಲ್ಲಿ ಹೊರಗೆ ಹೋಗ್ತಾರೆ, ಸರಿಯಾಗಿ ಮನೆಗೆ ಬರ್ತಾ ಇಲ್ಲ. ಜೊತೆಲಿ ಅಣ್ಣನ ಜೊತೆ ಇರ್ತೀನಿ ಅನ್ನೋದಾಗಿ ಹೇಳ್ತಾರೆ. ಹೇಳದೆ ಕೇಳದೆ ಪ್ರಯಾಗ್ರಾಜ್ಗೆ ಹೋಗಿದ್ಲು 15 ದಿನ. ಯಾರು ಹೇಳೋರು ಕೇಳೋರು? ಇದೇ ವಿಚಾರವಾಗಿನೇ ಸಂಸಾರದಲ್ಲಿ ಗಲಾಟೆ ಆಗಿತ್ತು ಅನ್ನೋದು ಪೊಲೀಸರ ತನಿಖೆಯ ಹೊತ್ತಿನಲ್ಲಿ ಇವೆಲ್ಲವನ್ನ ಪತಿ ಅಮರೇಶ್ ಬಾಯಿ ಬಿಟ್ಟಿದ್ದಾರೆ. ಒಟ್ನಲ್ಲಿ ಸಂಸಾರದ ಏನೇನು ಸಮಸ್ಯೆ ಇತ್ತು ಅವರ ಸಂಸಾರದಲ್ಲಿ ಅನ್ನೋದು ಪೊಲೀಸರ ತನಿಖೆ ಹೊತ್ತಿನಲ್ಲಿ ಗೊತ್ತಾಗ್ತಿದೆ.
ಸತ್ಯ ನಮ್ಗೆಲ್ಲರಿಗೂ ಗೊತ್ತು, ಈ ಪ್ರಕರಣದಲ್ಲಿ ನಟಿ ಮಂಜುಳಾಗೆ ಚಾಕು ಇರಿತ ಆಗುತ್ತೆ ಪತಿಯಿಂದ, ಕೌಟುಂಬಿಕ ಕಲಹದಿಂದ. ಅದು ಏನು ಕಲಹ, ಅವ್ರ ಮಧ್ಯೆ ಯಾವ ಗಲಾಟೆ ಆಗ್ತಿತ್ತು, ಅಷ್ಟಕ್ಕೂ ಏನು ಕಾರಣ ಅನ್ನೋದು ಸದ್ಯ ಪೊಲೀಸರ ತನಿಖೆಯಲ್ಲಿ ಗೊತ್ತಾಗ್ತಿದೆ. ಸರಿಯಾಗಿ ನೋಡ್ಕೊಳ್ತಾ ಇಲ್ಲ, ಮನೆಗೆ ಬರ್ತಾ ಇರಲಿಲ್ಲ, ಮಕ್ಕಳಿಗೆ ತಾಯಿ ಪ್ರೀತಿಯನ್ನ ನೀಡ್ತಾ ಇರಲಿಲ್ಲ ಅನ್ನೋದು ಪೊಲೀಸರ ತನಿಖೆಯಲ್ಲಿ ಅಂಶಗಳು ಗೊತ್ತಾಗ್ತಿದೆ. ಇನ್ನು ತಮಿಳುನಾಡಿನಲ್ಲಿ ರೈಲ್ವೆನಲ್ಲಿ ದೊಡ್ಡ ಮಟ್ಟದ ಅಗ್ನಿ ಅವಘಡ ಆಗಿದೆ. ಗೂಡ್ಸ್ ಟ್ರೈನ್ನಲ್ಲಿ ಅಗ್ನಿ ಅವಘಡ ಆಗಿರುವಂತಹ ಮಾಹಿತಿ ಲಭ್ಯವಾಗ್ತಿದೆ. ತಮಿಳುನಾಡಿನಲ್ಲಿ ಆಗಿರುವಂತಹ ಘಟನೆ ಇದು. ಇಂದು ಬೆಳಗ್ಗೆ 5 ಗಂಟೆಯ ಸುಮಾರಿಗೆ ಹೊತ್ತುಕೊಂಡಿದೆ ಬೆಂಕಿ ಗೂಡ್ಸ್ ಟ್ರೈನಲ್ಲಿ. ಅಗ್ನಿಶಾಮಕ ಸಿಬ್ಬಂದಿಯಿಂದ ಬೆಂಕಿಯನ್ನ ನಿಂದಿಸುವಂತಹ ಕಾರ್ಯ ಆಗ್ತಿದೆ. ಚೆನ್ನೈ ಬಂದರ್ನಿಂದ ಇಂಧನವನ್ನ ಸಾಗಿಸುತ್ತಿದ್ದಂತಹ ಗೂಡ್ಸ್ ಟ್ರೈನ್ ಇದು. ತಮಿಳುನಾಡಿನಲ್ಲಿ ಗೂಡ್ಸ್ ರೈಲ್ನಲ್ಲಿ ಅಗ್ನಿ ಅವಘಡ ಆಗಿದೆ. ತಿರುವಳ್ಳೂರು ರೈಲ್ವೆ ನಿಲ್ದಾಣದ ಬಳಿ ಈ ಘಟನೆ ಆಗಿರೋದು. ಬೆಂಕಿ ಹೊತ್ತುಕೊಂಡಿದೆ. ಡೀಸೆಲ್ ಅನ್ನ ಸಾಗಿಸುತ್ತಿದ್ದಂತಹ ಗೂಡ್ಸ್ ಟ್ರೈನಲ್ಲಿ ಸದ್ಯ ದೃಶ್ಯವನ್ನು ನೋಡ್ತಾ ಇದೀವಿ ನೋಡಿ, ದಗ ದಗನೆ ಹೊತ್ತಿ ಉರಿದಿದೆ. ಬೆಳಗ್ಗೆ ಸುಮಾರು 5 ಗಂಟೆಯ ಹೊತ್ತಿನಲ್ಲಿ ಈ ರೀತಿಯಾಗಿ ಬೆಂಕಿಯ ಅವಘಡ ಆಗಿರೋದು ತಮಿಳುನಾಡಿನ ತಿರುವಳ್ಳೂರಿನಲ್ಲಿ. ಸದ್ಯ ನೋಡಿ ಯಾವ ರೀತಿಯಾಗಿ ಬೆಂಕಿಯ ಕೆನ್ನಾಲಿಗೆ ಹೊತ್ತಿ ದಗ ಧಗಿಸ್ತಾ ಇದೆ. ಯಾಕಂತಂದ್ರೆ ಈ ಟ್ರೈನಲ್ಲಿ ಗೂಡ್ಸ್ ಟ್ರೈನ್ ಇದೆಯಲ್ಲ, ಇದರಲ್ಲಿ ಡೀಸೆಲ್ ಅನ್ನ ತುಂಬಿದ್ರು, ಆ ಮೂಲಕವಾಗಿಯೇ ಅವಘಡ ಆಗಿರೋದು. ಸದ್ಯ ತನಿಖೆ ಇನ್ನೇನು ಗೊತ್ತಾಗಬೇಕು, ಆಕಸ್ಮಿಕವಾಗಿ ಆಯ್ತಾ ಅಥವಾ ಉದ್ದೇಶಪೂರ್ವಕವಾಗಿ ಆಯ್ತಾ, ಮುಂಜಾಗ್ರತಾ ಕ್ರಮಗಳನ್ನ ವಹಿಸಿಲ್ವಾ, ಹೇಗೆ ಬೆಂಕಿ ಹೊತ್ಕೊಳ್ತು? ಯಾಕಂತಂದ್ರೆ ಇಲ್ಲಿ ಪ್ಯಾಸೆಂಜರ್ ಅನ್ನೋಕೆ ಯಾರು ಪ್ಯಾಸೆಂಜರ್ ಅಲ್ಲ, ಯಾಕಂತಂದ್ರೆ ಗೂಡ್ಸ್ ಟ್ರೈನ್ ಇದು. ಬಟ್ ಏನಾಯ್ತು ಅನ್ನೋದು ಇನ್ನೇನು ತನಿಖೆಯಲ್ಲಿ ಗೊತ್ತಾಗಬೇಕು. ಒಟ್ನಲ್ಲಿ ಬೆಂಕಿ ಹೊತ್ತು ಉರಿದಿದೆ. ಡೀಸೆಲ್ ತುಂಬಿದ್ದಂತ 8 ವ್ಯಾನ್ಗಳನ್ನು ಎಲ್ಲವೂ ಕೂಡ ಧ್ವಂಸ ಆಗಿರೋದು ಗೊತ್ತಾಗ್ತಿದೆ. ನೋಡಿ ಆ ಬೆಂಕಿಯ ಪ್ರಮಾಣ, ಯಾಕಂತಂದ್ರೆ ಕಂಪ್ಲೀಟ್ ಆಗಿ ಡೀಸೆಲ್ ಇತ್ತು, ಹಾಗಾಗಿ 8 ವ್ಯಾಗನ್ಗಳು ಸಂಪೂರ್ಣವಾಗಿ ಹೊತ್ತಿ ಉರಿದಿದೆ. ಸದ್ಯ ರಕ್ಷಣಾ ಪಡೆ ಮತ್ತು ಅಗ್ನಿಶಾಮಕ ಸಿಬ್ಬಂದಿಯಿಂದ ಬೆಂಕಿಯನ್ನ ನಿಂದಿಸುವಂತ ಕಾರ್ಯಾಚರಣೆ ಸತತವಾಗಿ ಆಗ್ತಿದೆ. ಇವತ್ತು ಬೆಳಗ್ಗೆ 5 ಗಂಟೆಯ ಸುಮಾರಿಗೆ ಈ ರೀತಿಯ ಘಟನೆ ಆಗಿರೋದು. ರಾಯಚೂರು ಮೂಲದ ವ್ಯಕ್ತಿ ಬೆಂಗಳೂರಿನಲ್ಲಿ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಸಿನಿಮಾ ಹಾಡಿಗೆ ಡ್ಯಾನ್ಸ್ ಮಾಡ್ತಿರುವಂತಹ ಸಂದರ್ಭದಲ್ಲೇ ಕುಸಿದು ಬೀಳ್ತಾರೆ ಈ ವ್ಯಕ್ತಿ. ಲಿಂಗಸಗೂರು ತಾಲೂಕಿನ ಸರ್ಜಾಪುರ ಗ್ರಾಮದ ಬಸವರಾಜ್, 46 ವಯಸ್ಸಿನ ಬಸವರಾಜ್ ಮೃತ ವ್ಯಕ್ತಿ ಅನ್ನೋದಾಗಿ ಗುರುತಿಸಲಾಗಿದೆ.
ಮತ್ತೆ ಹಾರ್ಟ್ ಅಟ್ಯಾಕ್ ಪ್ರಕರಣಗಳು ವರದಿ ಆಗ್ತಾನೇ ಇದೆ, ರಣಕೇಕೆಯನ್ನ ಹಾಕ್ತಿದೆ. ರಾಯಚೂರು ಮೂಲದ ವ್ಯಕ್ತಿ ಬೆಂಗಳೂರಿನಲ್ಲಿ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಸಿನಿಮಾ ಹಾಡಿಗೆ ಡ್ಯಾನ್ಸ್ ಮಾಡ್ತಿದ್ದಂತ ಸಂದರ್ಭದಲ್ಲಿ ಕುಸಿದು ಬೀಳ್ತಾರೆ ವ್ಯಕ್ತಿ. ಲಿಂಗಸುಗೂರು ತಾಲೂಕಿನ ಸರ್ಜಾಪುರ ಗ್ರಾಮದ ಬಸವರಾಜ್, 46 ವಯಸ್ಸು. ಖಾಸಗಿ ಕಂಪನಿಯಲ್ಲಿ ಕಳೆದ 4 ವರ್ಷದಿಂದ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ಕಾರ್ಯವನ್ನ ನಿರ್ವಹಿಸಿರ್ತಾರೆ ಬಸವರಾಜ್. ಸದ್ಯ ದೃಶ್ಯದಲ್ಲಿ ನೋಡ್ತಾ ಇದೀವಲ್ಲ ಇವರೇ. ಏನೋ ಬಸವರಾಜ್ ಕಂಪನಿಯ ಸ್ನೇಹಿತರೊಂದಿಗೆ ರೆಸಾರ್ಟ್ಗೆ ಹೋಗಿದ್ದಂತ ಸಂದರ್ಭದಲ್ಲಿ ಘಟನೆ ಆಗಿದೆ. ನೋಡಿ ಹೇಗೆ ಕುಸಿದು ಬೀಳ್ತಾರೆ. ಆ ಸಂದರ್ಭದಲ್ಲಿ ಯಾರೋ ವಿಡಿಯೋನ ಮಾಡಿದಂದ್ರೆ ಡ್ಯಾನ್ಸ್ ಮಾಡ್ತಾ ಇದ್ರು. ಸಂಭ್ರಮದ ಕ್ಷಣದಲ್ಲೇ ಸಾವನ್ನಪ್ಪಿದ್ದಾರೆ. ನಿನ್ನೆ ರಾತ್ರಿ ರೆಸಾರ್ಟ್ನಲ್ಲಿ ಖುಷಿಯಿಂದ ಸ್ನೇಹಿತರ ಜೊತೆಯಲ್ಲಿ ಕಾಲವನ್ನ ಕಳೀತಾ ಇದ್ರು. ಆ ಸಂದರ್ಭದಲ್ಲಿ ಡ್ಯಾನ್ಸ್ ಆಗ್ತಿತ್ತು, ಖುಷಿ ಖುಷಿಯಲ್ಲಿದ್ರು. ಏಕಾಏಕಿಯಾಗಿ ಕುಸಿದು ಬೀಳ್ತಾರೆ. ತಕ್ಷಣವೇ ಅವರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ. ಆದರೆ ಪ್ರಯೋಜನ ಆಗಲ್ಲ, ಯಾಕಂದ್ರೆ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಬೆಂಗಳೂರಿನಿಂದ ಇನ್ನು ಲಿಂಗಸಗೂರು ಅವರ ಸ್ವಗ್ರಾಮಕ್ಕೆ ಮೃತದೇಹವನ್ನ ರವಾನೆ ಮಾಡಲಾಗ್ತಿದೆ. ಸದ್ಯ ಮೃತರಿಗೆ ಪತ್ನಿ, ಇಬ್ಬರು ಮಕ್ಕಳು ಕೂಡ ಇರ್ತಾರೆ. 4 ವರ್ಷದಿಂದ ಬೆಂಗಳೂರಿನಲ್ಲಿ ಬಂದು ವಾಸ ಮಾಡ್ತಿರ್ತಾರೆ. ಇಲ್ಲಿ ಖಾಸಗಿ ಕಂಪನಿಯಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡ್ತಿರ್ತಾರೆ. ನೋಡಿ ವಿಧಿ ಆಟ ಹೇಗಿರುತ್ತೆ ಅಂತ. ಹೃದಯಾಘಾತ ಎಲ್ಲಿ, ಯಾರಿಗೆ, ಯಾವಾಗ, ಹೇಗೆ ಬೇಕಾದ್ರೂ ಆಗ್ಬೋದು. ಹಾಸನ ಆಯ್ತು, ಇಡೀ ರಾಜ್ಯಾದ್ಯಂತ ಆಯ್ತು ಸರಣಿ ಪ್ರಕರಣಗಳು. ಈಗಾಗಲೇ ಒಂದು ಸುತ್ತಿನ ಏನು ಯಾವ ಕಾರಣ ಅನ್ನೋದು ಸರ್ಕಾರಕ್ಕೂ ಕೂಡ ಈಗಾಗಲೇ ಗೊತ್ತಾಗಿದೆ, ತನಿಖೆ ಏನ್ ಕಾರಣ ಇರ್ಬೋದು ಅನ್ನೋದಾಗಿ. ಇನ್ನು ದಾವಣಗೆರೆ ಮತ್ತು ಮಂಡ್ಯದಲ್ಲೂ ಕೂಡ ಹೃದಯಾಘಾತದ ಸರಣಿ ಸಾವಿನ ಪ್ರಕರಣಗಳು ಮತ್ತೆ ಮತ್ತೆ ವರದಿ ಆಗ್ತಿದೆ. ಈಗಷ್ಟೇ ಹೃದಯಾಘಾತದಿಂದ ಸಾವನ್ನಪ್ಪಿರೋ ವಿಚಾರ ನೋಡಿದ್ವಿ. ಮತ್ತೆ ದಾವಣಗೆರೆ ಮತ್ತು ಮಂಡ್ಯದಲ್ಲೂ ಕೂಡ ಹೃದಯಾಘಾತಕ್ಕೆ ಬಲಿಯಾಗ್ತಿದ್ದಾರೆ.
ದಾವಣಗೆರೆಯಲ್ಲಿ ಹೃದಯಾಘಾತಕ್ಕೆ ಉದ್ಯಮಿ ಬಲಿಯಾಗಿದ್ದಾರೆ. ವಾಕಿಂಗ್ ಹೋಗ್ತಿದ್ದಂತ ವೇಳೆ ಕುಸಿದು ಬಿದ್ದು ಸಾವನ್ನಪ್ಪಿರೋದು ಗೊತ್ತಾಗ್ತಿದೆ. ಅನಿಲ್ ಕುಮಾರ್, 40 ವಯಸ್ಸಿನ ಅನಿಲ್ ಕುಮಾರ್ ಸಾವನ್ನಪ್ಪಿದ್ದಾರೆ ಉದ್ಯಮಿಯವರು. ಹಾರ್ಟ್ ಅಟ್ಯಾಕ್ನ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಜಿಲ್ಲೆಯಲ್ಲಿ 3 ತಿಂಗಳಲ್ಲಿ 80ಕ್ಕೂ ಹೆಚ್ಚು ಮಂದಿ ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗಿದ್ದಾರೆ. ಸದ್ಯ ದೃಶ್ಯವನ್ನ ಗಮನಿಸ್ತಾ ಇದೀವಲ್ಲ ನೋಡಿ, ಇವರೇ ಅನಿಲ್ ಕುಮಾರ್, 40 ವಯಸ್ಸು. ನೋಡಿ, ನಡ್ಕೊಂಡು ಹೋಗ್ತಿರ್ತಾರೆ ಆರಾಮಾಗಿ, ಹಠಾತ್ ಕುಸಿದು ಬಿದ್ದು ಸದ್ಯ ಒದ್ದಾಡ್ತಾರೆ, ಎದನ್ನ ಹಿಡ್ಕೊಳ್ತಾರೆ, ಒದ್ದಾಡಿ ಅಲ್ಲೇ ಮಾರ್ಗ ಮಧ್ಯದಲ್ಲೇ ಕೊನೆಯುಸಿರನ್ನ ಎಳಿತಾರೆ. ಎಷ್ಟು ಬೆಚ್ಚಿ ಬೀಳಿಸ್ತಾ ಇದೆ ನೋಡಿ ದೃಶ್ಯದಲ್ಲಿ. ದಾವಣಗೆರೆಯಲ್ಲಾಗಿರುವಂತಹ ಘಟನೆ ಇದು. ವಾಕಿಂಗ್ ಹೋಗಿದ್ರು ಮನೆಯ ಸಮೀಪದಲ್ಲೇ, ಆರಾಮಾಗಿ ನಡ್ಕೊಂಡು ಹೋಗ್ತಾ ಇರ್ತಾರೆ, ದಿಢೀರಂತ ಅಲ್ಲೇ ಕುಸಿದು ಬೀಳ್ತಾರೆ, ಕೆಳಗೆ ಕೂತ್ಕೊಂತಾರೆ. ಗಮನಿಸ್ತಾ ಇದೀವಿ ನೋಡಿ, ಕೂತ್ಕೊಂಡು ಒಂದೊಂದು ಸೆಕೆಂಡ್ಗಳಲ್ಲಿ ತಕ್ಷಣ ಬೀಳ್ತಾರೆ. ನಿಜಕ್ಕೂ ಬೆಚ್ಚಿ ಬೀಳಿಸ್ತಾ ಇದೆ. ದಾವಣಗೆರೆಯಲ್ಲಿ ಮತ್ತೋರ್ವ ವ್ಯಕ್ತಿ, 40 ವಯಸ್ಸಿನ ಅನಿಲ್ ಕುಮಾರ್ ಹೃದಯಾಘಾತಕ್ಕೆ ಮೃತಪಟ್ಟಿದ್ದಾರೆ. ಇದು ಡೆಡ್ಲಿ ಸಂಡೆ. 3 ಜಿಲ್ಲೆಯಲ್ಲಿ 3 ಹೃದಯಾಘಾತ ಪ್ರಕರಣಗಳು ಈಗ ದಾಖಲಾಗಿದೆ. ರಾಯಚೂರು, ಮಂಡ್ಯ, ದಾವಣಗೆರೆಯಲ್ಲಿ ಕೂಡ ಹೃದಯಾಘಾತದ ಘಟನೆಗಳು ವರದಿಯಾಗ್ತಿದೆ. ನೋಡಿ, ಭಾನುವಾರ ಮೂವರನ್ನ ಹೃದಯಾಘಾತದಿಂದ ಬಾರದ ಲೋಕಕ್ಕೆ ಕರೆದುಕೊಂಡು ಹೋಗಿದೆ. ರಾಯಚೂರು ಮೂಲದ ಬಸವರಾಜ್ ಬೆಂಗಳೂರಿನಲ್ಲಿ ದುರ್ಮರಣವನ್ನ ಹೊಂದಿದ್ದಾರೆ. ಡ್ಯಾನ್ಸ್ ಮಾಡ್ತಿದ್ದಂತಹ ಸಂದರ್ಭದಲ್ಲಿ ಕುಸಿದು ಬಿದ್ದು ಮೃತಪಟ್ಟಿದ್ದಾರೆ. 46 ವಯಸ್ಸಿನ ಬಸವರಾಜ್ ಒಂದು ಕಡೆ ಆದ್ರೆ, ಮಂಡ್ಯದ ಕಿಲಾರ ಗ್ರಾಮದ 45 ವರ್ಷದ ವಯಸ್ಸಿನ ಅರುಣ್ ಕುಮಾರ್ ಸಾವನ್ನಪ್ಪಿದ್ದಾರೆ. ಶಿವಮೊಗ್ಗದಲ್ಲಿ ಕೆಲಸ ಮಾಡ್ತಿದ್ದಂತ ಅರುಣ್ ಕುಮಾರ್ ನಿಧನರಾಗಿದ್ದಾರೆ. ದಾವಣಗೆರೆಯಲ್ಲೂ ಕೂಡ ಹೃದಯಾಘಾತಕ್ಕೆ ಉದ್ಯಮಿ ಬಲಿಯಾಗಿದ್ದಾರೆ. 40 ವಯಸ್ಸಿನ ಅನಿಲ್ ಕುಮಾರ್ ಮೃತ ದುರ್ದೈವಿ. ಡ್ಯಾನ್ಸ್ ಮಾಡುವಾಗ, ಮನೆಯಲ್ಲಿರುವಾಗ, ನಡ್ಕೊಂಡು ವಾಕ್ ಮಾಡೋ ಸಂದರ್ಭದಲ್ಲೂ ಕೂಡ, ಅದು ಕೂಡ 50 ವಯಸ್ಸಿನ ಒಳಗಿನವರೇ, ಯಂಗ್ ಏಜ್ ಅವರು. ನೋಡಿ, ಗಮನಿಸ್ತಾ ಇದ್ದೀವಿ ದೃಶ್ಯದಲ್ಲಿ. ನಿಜಕ್ಕೂ ಬೆಳಬೆಳಗ್ಗೆನೆ ಎಂಥ ಆಘಾತಕಾರಿ ಸುದ್ದಿ ನೋಡಿ. ಆರಾಮಾಗಿ ಒಂದು ಕಡೆಯಲ್ಲಿ ಡ್ಯಾನ್ಸ್ ಮಾಡ್ತಿರ್ತಾರೆ ಬೆಂಗಳೂರಿನಲ್ಲಿ, ಆ ಸಂದರ್ಭದಲ್ಲಿ ಹೃದಯಾಘಾತ ಆಗತ್ತೆ. ಮಂಡ್ಯದಲ್ಲೂ ಕೂಡ ಮೃತಪಟ್ಟಿದ್ದಾರೆ. ಇನ್ನು ದಾವಣಗೆರೆಯಲ್ಲಿ ವಾಕಿಂಗ್ ಮಾಡೋ ಸಂದರ್ಭದಲ್ಲಿ ಈ ರೀತಿಯಾಗಿ ಸಾವನ್ನಪ್ಪಿರೋದು ನಿಜಕ್ಕೂ ಬೆಚ್ಚಿ ಬೀಳಿಸ್ತಾ ಇದೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ರಾಯಚೂರಿನ ಪ್ರತಿನಿಧಿ ಅನಿಲ್ ಕುಮಾರ್. ಅನಿಲ್ ಕುಮಾರ್, ಸದ್ಯ ನಿಜಕ್ಕೂ ಹೃದಯಾಘಾತದ ಪ್ರಕರಣ ಬೆಚ್ಚಿ ಬೀಳಿಸ್ತಾ ಇದೆ. ಮೊದಲೇನಾದ್ರೂ ಅವ್ರಿಗೆ ಹೃದಯ ಸಂಬಂಧಿ ಕಾಯಿಲೆ ಇತ್ತ? ಆದ್ರೆ ಈಗ ಸಡನ್ ಆಗಿ ಹೀಗಾಗಿರೋದಾ? ಸದ್ಯ ಕುಟುಂಬಸ್ಥರು ಏನ್ ಹೇಳ್ತಿದ್ದಾರೆ? ಏನೆಲ್ಲ ಅಪ್ಡೇಟ್ಸ್ ಇದೆ ಅನಿಲ್ ಕುಮಾರ್? ಎಸ್, ನನ್ನ ಧ್ವನಿ ಕೇಳಿಸ್ತಿದ್ಯಾ? ಎಸ್, ಸಂಪರ್ಕ ಕಡಿತಗೊಂಡಿದೆ, ಮತ್ತೆ ಪ್ರಯತ್ನ ಮಾಡ್ತೀವಿ. ಸೊ ಒಟ್ನಲ್ಲಿ ಗಮನಿಸ್ತಾ ಇದ್ವಿ ನೋಡಿ, ರಾಯಚೂರು, ಮಂಡ್ಯ, ದಾವಣಗೆರೆಯಲ್ಲಿ ನಡೆದಿರುವಂತಹ ಘಟನೆಗಳಿದು. ಈಗಾಗಲೇ ರಾಜ್ಯದ ಜನ ಹೃದಯಾಘಾತ ಯಾರಿಗೆ ಎಷ್ಟೊತ್ತಿಗೆ ಹೇಗಾಗತ್ತೆ ಅನ್ನೋದು ಗೊತ್ತಾಗ್ತಿಲ್ಲ. ಅದು ಅವರ ಫಿಟ್ನೆಸ್ಸು ಅಥವಾ ಆರೋಗ್ಯ ದಿನ ಪದ್ಧತಿಗಳು ಅಥವಾ ಬೇರೆ ಕಾರಣಗಳಿದೆಯಾ, ಅನುವಂಶಿಕವಾಗಿ ಹೀಗಾಗ್ತಿದೆಯಾ ಅನ್ನೋದು ಇನ್ನೇನೋ ಗೊತ್ತಾಗಬೇಕು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ದಾವಣಗೆರೆಯ ಪ್ರತಿನಿಧಿ ಮಲ್ಲಿಕಾರ್ಜುನ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಮಲ್ಲಿಕಾರ್ಜುನ್, ನಿಜಕ್ಕೂ ಹೃದಯಾಘಾತ ಪ್ರಕರಣಗಳು ಈಗಾಗಲೇ ರಾಜ್ಯದ ಜನರನ್ನ ಬೆಚ್ಚಿ ಬೀಳಿಸಿದೆ. ಮತ್ತೆ ಸದ್ಯ ದಾವಣಗೆರೆಯಲ್ಲಿ ವಾಕಿಂಗ್ ಮಾಡುವಂತ ಸಂದರ್ಭದಲ್ಲಿ ಈ ರೀತಿಯ ಕುಸಿದು ಬಿದ್ದಿದ್ದಾರೆ, ಮೃತಪಟ್ಟಿದ್ದಾರೆ. ಮೊದಲೇನಾದ್ರೂ ಅವ್ರಿಗೆ ಹೃದಯ ಸಂಬಂಧಿ ಕಾಯಿಲೆಗಳಿತ್ತ? ಕುಟುಂಬಿಕರು ಏನು ಹೇಳ್ತಿದ್ದಾರೆ?
ಅಖಿಲೇಶ್, ಏನಂತಂದ್ರೆ ಇಂದು ಬೆಳಗ್ಗೆ ಏನು ವಾಕಿಂಗ್ ಮಾಡುವಂತ ಸಂದರ್ಭದಲ್ಲಿ ಒಬ್ಬ ಉದ್ಯಮಿಯೊಬ್ಬರು ಹೃದಯಾಘಾತದಿಂದ ಮೃತಪಟ್ಟಿರ್ತಕ್ಕಂಥದ್ದು. ಅಂದ್ರೆ ತಮ್ಮ ಆರೋಗ್ಯವನ್ನ ಕಾಪಾಡಬೇಕು ಮತ್ತೆ ತಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ವಾಕಿಂಗ್ ಮಾಡ್ತಕ್ಕಂಥದ್ದು. ಆದ್ರೆ ಇಂಥ ಸಂದರ್ಭದಲ್ಲಿ ಈ ತರ ಒಂದು ಕುಸಿದು ಬಿದ್ದು ಸಾವನ್ನಪ್ಪಿರ್ತಕ್ಕಂಥದ್ದು ನಿಜಕ್ಕೂ ಒಂದು ಶಾಕಿಂಗ್ ವಿಚಾರ ಅಂತ ಹೇಳ್ಬೋದು. ಅಂದ್ರೆ ಅನಿಲ್ ಕುಮಾರ್ ಅಂತ ಹೇಳಿದ್ರೆ ಕೇವಲ 40 ವರ್ಷದ ಉದ್ಯಮಿ ಅವರು. ಅನಿಲ್ ಕುಮಾರ್ ಅವರು ಇಂದು ಬೆಳಗ್ಗೆ ಶಕ್ತಿ ನಗರದಲ್ಲಿ ಒಂದು ವಾಕ್ ಮಾಡ್ತಾ ಇದ್ರು. ತಮ್ಮ ಮನೆ ಮುಂದ್ಗಡೆಗೆ ಒಂದು ವಾಕ್ ಮಾಡುವಂತ ಸಂದರ್ಭದಲ್ಲಿ ಏನು ಇದ್ದಕ್ಕಿದ್ದಂತೆ ಕುಸಿದು ಬೀಳ್ತಕ್ಕಂಥದ್ದು. ಕುಸಿದು ಬಿದ್ದ ತಕ್ಷಣಕ್ಕೆ ಅವರ ಸಮೀಪದಲ್ಲಿರ್ತಕ್ಕಂತಹ ಅವರ ಸಂಬಂಧಿಕರು ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ಆಗಲೇ ಆ ವ್ಯಕ್ತಿ ಆಗಲೇ ಮೃತಪಟ್ಟಿರ್ತಕ್ಕಂಥದ್ದು. ಅಂದ್ರೆ ಕಳೆದ 3 ತಿಂಗಳಿಂದಲೂ ಕೂಡ ಈಗಾಗಲೇ ಇದು 80ನೇ ಪ್ರಕರಣ ಆಗಿರ್ತಕ್ಕಂಥದ್ದು. ಅದರಲ್ಲೂ ಪ್ರಮುಖವಾಗಿ 40 ವರ್ಷದ ಒಳಗಿರ್ತಕ್ಕಂತಹ ಏನು ಹೃದಯಾಘಾತಕ್ಕೆ ಒಳಗಾದಂತಹ ವ್ಯಕ್ತಿಗಳು ಇದು 7ನೇ ವ್ಯಕ್ತಿ ಅಂತ ಹೇಳ್ಬೋದು. ಯಾಕಂದ್ರೆ ದಿನದಿಂದ ದಿನಕ್ಕೆ ಈ ತರ ಒಂದು ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಾ ಹೋಗ್ತಾ ಇದೆ. ಈಗಾಗಲೇ ಕೇವಲ ಅಂದ್ರೆ ಸರ್ಕಾರಿ ಆಸ್ಪತ್ರೆಯಲ್ಲೇ ಹೃದಯಾಘಾತಕ್ಕೆ ಮೃತಪಟ್ಟರ ಸಂಖ್ಯೆ ಇದು 80 ಅಂತ ಹೇಳ್ಬೋದು. ಇದರ ಹೊರತಾಗಿ ಬೇರೆ ಬೇರೆ ಅಂದ್ರೆ ಖಾಸಗಿ ಆಸ್ಪತ್ರೆಗಳಲ್ಲಿ ಮೃತಪಟ್ಟಿರ್ತಕ್ಕಂಥ ಸಂಖ್ಯೆ ಎಷ್ಟು ಅನ್ನೋ ಒಂದು ಪ್ರಶ್ನೆ ಕೂಡ ಉದ್ಭವವಾಗುತ್ತೆ. ಆದ್ರೆ ಇಂದು ಆಗಿರ್ತಕ್ಕಂಥ ಏನೋ ಒಂದು SS ರಸ್ತೆಯ ಪಕ್ಕದಲ್ಲಿರ್ತಕ್ಕಂಥ DR circle ಏನಿದೆ, ಸೊ ಆ ಒಂದು ಏನು ವಾಕ್ ಮಾಡುವಂತ ಸಂದರ್ಭದಲ್ಲಿ ಅನಿಲ್ ಕುಮಾರ್ಗೆ ಇದ್ದಕ್ಕಿದ್ದಂತೆ ಹೃದಯಾಘಾತವಾಗಿ ಈಗ ಮೃತಪಟ್ಟಿರ್ತಕ್ಕಂಥದ್ದು ನಿಜಕ್ಕೂ ಇದೊಂದು ಶಾಕಿಂಗ್ ವಿಚಾರ ಅಂತ ಹೇಳ್ಬೋದು. ಯಾಕಂದ್ರೆ ಪ್ರತಿನಿತ್ಯ ಕೂಡ ಈ ತರ ಒಂದು ಪ್ರಕರಣಗಳು ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಒಂದು ಆಘಾತಕಾರಿ ವಿಚಾರ ಅಂತ ಹೇಳ್ಬೋದು. ಆದ್ರೆ ಈ ಸಂಬಂಧಪಟ್ಟಂತೆ ಅವ್ರ ಕುಟುಂಬದವರು ಕೂಡ ಯಾವುದೇ ರೀತಿಯಾದ ಒಂದು ಪ್ರತಿಕ್ರಿಯೆ ನೀಡಿಲ್ಲ. ಯಾಕಂತಂದ್ರೆ ಏನು ಅವರು ಈಗಾಗಲೇ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥದ್ದು, ಅವರನ್ನ ಏನು ಹೆಚ್ಚಿನ ಒಂದು ಏನು ವಿಚಾರಕ್ಕೆ ಸಂಬಂಧಪಟ್ಟಂದ್ರೆ ಆ ವ್ಯಕ್ತಿಯನ್ನ ಮರಣೋತ್ತರ ಪರೀಕ್ಷೆ ನಡೆಸುವ ನಂತರದಲ್ಲಿ ಯಾವ ಒಂದು ಕಾರಣ ಇದೆ ಅನ್ನುವಂಥ ವಿಚಾರ ಈಗ ಬಯಲಿಗೆ ಬರ್ಬೇಕಾಗಿದೆ ಅಖಿಲೇಶ್.
ಎಸ್, ಧನ್ಯವಾದಗಳು ಮಲ್ಲಿಕಾರ್ಜುನ್ ತಮ್ಮೆಲ್ಲ ಮಾಹಿತಿಗೆ. ಮತ್ತಷ್ಟು ಅಪ್ಡೇಟ್ಸ್ ನೀಡ್ತೀವಿ ಸ್ಮಾಲ್ ಬ್ರೇಕ್ ಆದ್ಮೇಲೆ.
ನೀವು ಮೀಡಿಯಾದಲ್ಲಿ ಕೆಲಸ ಮಾಡಬೇಕಾ? ಆಂಕರ್ ಆಗ್ಬೇಕಾ? ರಿಪೋರ್ಟರ್ ಆಗ್ಬೇಕಾ? ಕಾಪಿರೈಟರ್ ಆಗ್ಬೇಕಾ? ವಿಡಿಯೋ ಎಡಿಟರ್ ಆಗ್ಬೇಕಾ? ಪ್ರೊಡಕ್ಷನ್ ಕೆಲಸ ಕಲಿಬೇಕಾ? Don't worry, ನಾವು ಕೊಡ್ತೀವಿ ಟ್ರೈನಿಂಗ್. 3 ತಿಂಗಳ ಸರ್ಟಿಫಿಕೇಟ್ ಕೋರ್ಸ್. ಇನ್ಯಾಕ್ ತಡ, ಕೂಡಲೇ ಕರೆ ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳಿ. ಕರ್ನಾಟಕದ ನಂಬರ್ 1 ಟ್ರೈನಿಂಗ್ ಸ್ಕೂಲ್, ಆಕರ್ಷಕ ಸ್ಟುಡಿಯೋ, ಅತ್ಯಾಧುನಿಕ ತಂತ್ರಜ್ಞಾನ, ನುರಿತ ಪತ್ರಕರ್ತರಿಂದ ತರಬೇತಿ. ನಮ್ಮಲ್ಲಿ ಪ್ರಾಕ್ಟಿಕಲ್ ಟ್ರೈನಿಂಗ್ ಪಡೆದ್ರೆ ಕೆಲಸ ಗ್ಯಾರಂಟಿ. ಸಂಪರ್ಕಿಸಿ 9035033466, 9900005937. ವಿಳಾಸ: Guarantee News Media School, number 218, third floor, JP Royal Complex, 13th Cross, Sampige Road, Malleshwaram, Bengaluru 500003. ಪ್ರಿಯ ವೀಕ್ಷಕರೇ, ನಿಮ್ಮ ಗ್ಯಾರಂಟಿ ನ್ಯೂಸ್ ಈಗ ಎಲ್ಲ ಕೇಬಲ್ ಹಾಗೂ ಡಿಟಿಎಚ್ಗಳಲ್ಲಿ ಲಭ್ಯ. Tata Play 1665, Hathway network 225, U Digital network 160, Metro Cast network 30828, GTPL network 16, V4 digital network 623, Abhishek network 817, T.
Welcome back. Devanahalli ರೈತರ ಜಮೀನು ಭೂಸ್ವಾಧೀನ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೇವನಹಳ್ಳಿಯ ರೈತರ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಸಭೆಗೆ ಮುಂದಾಗಿದ್ದಾರೆ. ಕೆಐಎಡಿಬಿಐ ಜಮೀನು ಭೂಸ್ವಾಧೀನಕ್ಕೆ ಪರ ವಿರೋಧದ ಹೋರಾಟ ಜೋರಾಗ್ತದೆ.
ದೇವನಹಳ್ಳಿ ರೈತರ ಜಮೀನು ಭೂಸ್ವಾಧೀನ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೇವನಹಳ್ಳಿಯ ರೈತರ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಸಭೆಗೆ ಮುಂದಾಗಿದ್ದಾರೆ. ಕೆಐಎಡಿಬಿ ಜಮೀನು ಭೂಸ್ವಾಧೀನಕ್ಕೆ ಪರ ವಿರೋಧದ ಹೋರಾಟ ತೀವ್ರಗೊಳ್ತಾ ಇದೆ. ಕೆಲ ರೈತ ಸಂಘಟನೆಯಿಂದ ಪರವಾಗಿ ಹೋರಾಟ ಆಗ್ತಿದೆ, ಇನ್ನು ಕೆಲ ಸಂಘಟನೆಗಳಿಂದ ವಿರುದ್ಧವಾಗಿಯೂ ಕೂಡ ಹೋರಾಟ ನಡೀತಿದೆ. 1200 ದಿನಗಳ ಹೋರಾಟದ ನಡುವೆ ಈಗ ದಿಢೀರ್ ಒಂದು ರೀತಿಯಾದಂತಹ ಪರ ವಿರೋಧ ಸಂಘಟನೆಗಳು ಹುಟ್ಕೊಂಡಿದೆ. ಜಮೀನನ್ನ ಕೊಡಲು ನಾವು ರೆಡಿ ಅನ್ನೋದಾಗಿ ಮೊನ್ನೆಯಷ್ಟೇ ಸುದ್ದಿಗೋಷ್ಠಿ ನಡೆಸಿದ್ದು ಕೆಲ ರೈತರು. ಇಂದು ಸಿಎಂ ಭೇಟಿಯಾದಂತಹ ರೈತರಿಂದ ಭೂಮಿಗೆ ಪರ್ಯಾಯವಾಗಿ 3.5 ಕೋಟಿ ಬೇಡಿಕೆಯನ್ನ ಇಡ್ತಿದ್ದಾರೆ. ಸಿಎಂ ಭೇಟಿಯಾದಂತಹ ರೈತರು ತಮ್ಮ ಸಂಘಟನೆಯ ಸದಸ್ಯರಲ್ಲ, ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯಿಂದ ಸ್ಪಷ್ಟನೆ ಸಿಕ್ಕಿದೆ. ಈಗ ಪತ್ರಿಕಾ ಪ್ರಕಟಣೆ ಮೂಲಕವಾಗಿ ಸಿಎಂ ಭೇಟಿಯಾದಂತಹ ರೈತರು ಈ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ದೇವನಹಳ್ಳಿ ರೈತರ ನಡುವೆ ಈಗ ಜಮೀನು ಭೂಸ್ವಾಧೀನಕ್ಕೆ ಗೊಂದಲದ ವಾತಾವರಣ ಸೃಷ್ಟಿಯಾಗಿದೆ. ಒಂದಿಷ್ಟು ರೈತರು ಪರವಾಗಿದ್ರೆ, ಇನ್ನೊಂದಿಷ್ಟು ಜನ ವಿರೋಧ ಇದ್ರೆ, ಈ ನಡುವೆ ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯಿಂದ ಸ್ಪಷ್ಟನೆಯನ್ನ ನೀಡಲಾಗಿದೆ. ಪತ್ರಿಕಾ ಪ್ರಕಟಣೆಯ ಮೂಲಕವಾಗಿ ಸಿಎಂ ಭೇಟಿಯಾಗಿ ರೈತರು ಒಂದಿಷ್ಟು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆ ಮೂಲಕವಾಗಿ ಹಲವು ಗೊಂದಲಗಳಿದೆ. ಈಗಾಗಲೇ 1200 ದಿನಗಳವರೆಗೂ ಬಂದು ತಲುಪಿದೆ ಈ ಹೋರಾಟ. ದೊಡ್ಡ ಮಟ್ಟದ ಹೋರಾಟ ಆಗ್ತಿದೆ. ಒಂದಿಷ್ಟು ಜನ ಈಗಾಗಲೇ ಬೇಕು ಅನ್ನೋದಾದ್ರೆ, ಮತ್ತೊಂದು ಕಡೆಯಲ್ಲಿ ಇವತ್ತು ಸಿದ್ದರಾಮಯ್ಯನವ್ರನ್ನ ಭೇಟಿಯಾದಂತಹ ರೈತರು ಭೂಮಿಗೆ ಪರ್ಯಾಯವಾಗಿ 3.5 ಕೋಟಿ ಬೇಡಿಕೆಯನ್ನ ಇಟ್ಟಿದ್ದಾರೆ, ಪರ್ಯಾಯವಾಗಿ ಬೇಕನ್ನೋ ನಿಟ್ಟಿನಲ್ಲಿ. ಒಟ್ಟಿನಲ್ಲಿ ಪರ ವಿರೋಧ ಚರ್ಚೆಗಳು ದೊಡ್ಡ ಮಟ್ಟದ ಸದ್ದು ಮಾಡ್ತಿದೆ ಭೂಸ್ವಾಧೀನ ವಿಚಾರದಲ್ಲಿ. ಈಗಾಗಲೇ ನಿರಂತರವಾಗಿ ಹೋರಾಟ ಆಗ್ತಿದೆ, ಪ್ರತಿಭಟನೆಗಳನ್ನ ಮಾಡ್ತಿದ್ದಾರೆ, ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗ್ತಿದ್ದಾರೆ. ಇವೆಲ್ಲದರ ನಡುವೆ ದೇವನಹಳ್ಳಿಯ ರೈತರು ಜೊತೆಗೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಸಭೆ ಮಾಡಿದ್ದಾರೆ. ಕೆಐಎಡಿಬಿ ಜಮೀನು ಭೂಸ್ವಾಧೀನಕ್ಕೆ ಪರ ವಿರೋಧದ ಹೋರಾಟಗಳು ತೀವ್ರಗೊಳ್ತಾ ಇದೆ. ಇವೆಲ್ಲದರ ನಡುವೆ ಕೆಲ ರೈತ ಸಂಘಟನೆಗಳಿಂದ ಪರವಾಗಿ ಹೋರಾಟ ನಡೀತಿದೆ. ಸರಿ, ಇದು ಮಾಡ್ಲಿ ಭೂಸ್ವಾಧೀನ ಅನ್ನೋದು, ಬಟ್ ಕೆಲ ಸಂಘಟನೆಗಳು ವಿರುದ್ಧವಾಗಿ ಹೋರಾಟವನ್ನ ಮಾಡ್ತಿದ್ರು. ಈ ಹೋರಾಟಗಳೀಗ 1200 ದಿನಗಳು ಕಳೆದಿದೆ. ಇವೆಲ್ಲದರ ನಡುವೆ ದಿಢೀರ್ ಹುಟ್ಕೊಂಡಿದೆ ಈಗ ಪರ ಸಂಘಟನೆಗಳು ಭೂಸ್ವಾಧೀನ ಆಗಲಿ ಅನ್ನುವಂತ ಮಾತನ್ನ ಕೂಡ ಕೆಲ ಸಂಘಟನೆಗಳು, ರೈತರು ಕೂಡ ಅದೇ ವಿಚಾರವಾಗಿ ಧ್ವನಿ ಎತ್ತಿದ್ದಾರೆ. ಜಮೀನನ್ನ ಕೊಡೋದಕ್ಕೆ ನಾವು ರೆಡಿ ಅನ್ನೋದಾಗಿ ಮೊನ್ನೆಯಷ್ಟೇ ಸುದ್ದಿಗೋಷ್ಠಿಯನ್ನ ನಡೆಸಿದ್ರು ಕೆಲ ರೈತರು. ನಾವು ರೆಡಿ ಇದ್ದೀವಿ, ಏನು ಭೂಸ್ವಾಧೀನ ಮಾಡುವಂತ ಪ್ರಕ್ರಿಯೆಗಳೇನಿದೆಯಲ್ಲ ಇದಕ್ಕೆ ನಾವು ರೆಡಿ ಇದ್ದೀವಿ ಅನ್ನೋದಾಗಿ ಕೆಲ ರೈತರು, ಕೆಲ ಸಂಘಟನೆಗಳು ಕೂಡ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ವು ಮೊನ್ನೆಯಷ್ಟೇ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿಯಾದಂತ ರೈತರಿಂದ ಭೂಮಿಗೆ ಪರ್ಯಾಯವಾಗಿ 3.5 ಕೋಟಿಯ ಬೇಡಿಕೆಯನ್ನ ಇಟ್ಟಿದ್ದಾರೆ ಮುಖ್ಯಮಂತ್ರಿಗಳ ಮುಂದೆ. ಆ ಮೂಲಕವಾಗಿ ಸಿಎಂ ಅವ್ರನ್ನ ಭೇಟಿಯಾದಂಥ ರೈತರು ನಮ್ಮ ಸಂಘಟನೆಯ ಸದಸ್ಯರ ಅಲ್ಲ, ಏನೇನು ವಿಚಾರಗಳಿದೆಯಲ್ಲ ವಿಚಾರವಾಗಿ ಧ್ವನಿ ಎತ್ತಿದ್ದಾರೆ.
ಇನ್ನು ಕಲಬುರಗಿಯಲ್ಲಿ ಚಿನ್ನದ ಅಂಗಡಿಯನ್ನ ದೋಚಿ ಎಸ್ಕೇಪ್ ಆಗಿರುವಂತಹ ಪ್ರಕರಣದಲ್ಲಿ ತನಿಖೆಯಲ್ಲಿ ಈಗ ದರೋಡೆಕೋರರ ಬಗ್ಗೆ ಮಹತ್ವದ ಸುಳಿವು ಪತ್ತೆಯಾಗಿದೆ. ಕಲಬುರಗಿಯಲ್ಲಿ ಚಿನ್ನದ ಅಂಗಡಿಯನ್ನ ದೋಚಿ ಎಸ್ಕೇಪ್ ಆಗಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯಲ್ಲಿ ದರೋಡೆಕೋರರ ಬಗ್ಗೆ ಮಹತ್ವದ ಸುಳಿವು ಪತ್ತೆಯಾಗಿದೆ. ಪಶ್ಚಿಮ ಬಂಗಾಳದಿಂದ ಬಂದು ರಾಬರಿ ಮಾಡಿ ಎಸ್ಕೇಪ್ ಆಗಿರೋದು ತನಿಖೆಯಲ್ಲಿ ಗೊತ್ತಾಗ್ತಿದೆ. ದರೋಡೆಕೋರರ ಜಾಡನ್ನ ಬೆನ್ನತ್ತಿ ಬಂಗಾಳದತ್ತ ಹೊರಟಿದ್ದಾರೆ ಕಾಕಿ. ಕಲಬುರಗಿಯಿಂದ ಹೈದರಾಬಾದ್ಗೆ ತೆರಳಿ ಅಲ್ಲಿಂದ ಪಶ್ಚಿಮ ಬಂಗಾಳಕ್ಕೆ ಪ್ರಯಾಣವನ್ನ ಬೆಳೆಸಿದ್ದಾರೆ ಈ ದರೋಡೆಕೋರರು ಅನ್ನೋದು ಸದ್ಯ ತನಿಖೆಯಲ್ಲಿ ಎಲ್ಲವೂ ಕೂಡ ಬಯಲಾಗ್ತಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದೀವಲ್ಲ ನೋಡಿ, ಕಳ್ಳರು ಕಳ್ಳತನವನ್ನ ಮಾಡಿ ಆರಾಮಾಗಿ ಒಂದು ಸುಮಾರು 800 ಮೀಟರ್ ಅಷ್ಟು ನಡೆದುಕೊಂಡು ಹೋಗಿ ಅದಾದ್ಮೇಲೆ ಆಟೋ ಹತ್ತಿ ಬಸ್ಸನ್ನ ಹತ್ತಿ ಎಸ್ಕೇಪ್ ಆಗಿದ್ರು. ಎಲ್ಲರನ್ನ ಬೆಚ್ಚಿ ಬೀಳಿಸಿತ್ತು ಕಲಬುರಗಿಯಲ್ಲಿ ಈ ಪ್ರಕರಣ. ಸದ್ಯ ಇವ್ರು ಯಾರ್ಯಾರು ಕಳ್ಳತನ ಮಾಡಿದ್ರಲ್ಲ ಈ ಕಳ್ಳರು, ಖತರ್ನಾಕ್ ಕಳ್ಳರು, ಇವರೆಲ್ಲರೂ ಕೂಡ ಪಶ್ಚಿಮ ಬಂಗಾಳದಲ್ಲಿದ್ದಾರೆ. ಆ ಮೂಲದವರು ಅಲ್ಲಿಗೆ ಹೋಗಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಯಾಕಂದ್ರೆ ಕಳ್ಳತನ ಆದ್ಮೇಲೆ ಕಲಬುರಗಿಯಿಂದ ಹೈದರಾಬಾದ್ಗೆ ತೆರಳಿ ಅಲ್ಲಿಂದ ಪಶ್ಚಿಮ ಬಂಗಾಳಕ್ಕೆ ಪ್ರಯಾಣವನ್ನ ಬೆಳೆಸಿದ್ದಾರೆ ಅನ್ನುವುದು ಸದ್ಯ ತನಿಖೆಯ ಅಂಶದಲ್ಲಿ ಗೊತ್ತಾಗಿದೆ. ಹೀಗಾಗಿ ಪೊಲೀಸರು ಕೂಡ ತಂಡವನ್ನ ರಚನೆ ಮಾಡಿಕೊಂಡು ಈ ಖತರ್ನಾಕ್ ಕಳ್ಳರಿಗೆ ಬಲೆಯನ್ನ ಬೀಸಿದ್ದಾರೆ. ನೋಡಿ, ಏನು ಆಗಿಲ್ಲ, ಆರಾಮಾಗಿ ವಾಕಿಂಗ್ ಹೋದಾಗ ಹೋಗ್ತಿದ್ದಾರಲ್ಲ ಇವರೆಲ್ಲರೂ ಖತರ್ನಾಕ್ ಕಳ್ಳರು. ಚಿನ್ನದಂಗಡಿಗೆ ಹೋಗಿ ಅಲ್ಲಿದ್ದಂಥ ಮಾಲೀಕನ ಕೈಯನ್ನ ಕಟ್ಟಿ ಬಾಯಿಗೆ ಪ್ಲಾಸ್ಟರ್ ಅನ್ನ ಹಾಕಿ ಅದಾದ ಮೇಲೆ ಸಿಕ್ಕಿದ್ದೆಲ್ಲವನ್ನ ದೋಚ್ಕೊಂಡು ನಡ್ಕೊಂಡೇ, ಗಡಿಬಿಡಿಯಲ್ಲಿ ಓಡೋಗಿಲ್ಲ, ನಡ್ಕೊಂಡೇ ಆರಾಮಾಗಿ ಹೋಗಿ ಆಟೋ ಹತ್ತಿ ಬಸ್ ಹತ್ತಿ ಅಲ್ಲಿಂದ ಪಶ್ಚಿಮ ಬಂಗಾಳಕ್ಕೆ ಪ್ರಯಾಣವನ್ನ ಬೆಳೆಸಿದ್ದಾರೆ ಅನ್ನೋದು ಸದ್ಯ ತನಿಖೆಯಲ್ಲಿ ಗೊತ್ತಾಗ್ತಿದೆ. ಪಶ್ಚಿಮ ಬಂಗಾಳದಿಂದ ಬಂದು ದರೋಡೆಯನ್ನ ಮಾಡಿದ್ದಾರೆ ಅನ್ನೋ ವಿಚಾರ ಗೊತ್ತಾಗ್ತಿದ್ದಂತೆ ಅವೆಲ್ಲವನ್ನ ಜಾಲಾಡಿದಂತ ಪೊಲೀಸರು ಸದ್ಯ ಎಸ್ಕೇಪ್ ಆಗಿರುವಂತ ಕಳ್ಳರ ಹಿಂದೆ ಬಿದ್ದಿದ್ದಾರೆ. ಈ ಮೂಲಕವಾಗಿ ಪೊಲೀಸರ ತನಿಖೆಯೂ ಕೂಡ ಚುರುಕುಗೊಳ್ತಾ ಇದೆ. ದರೋಡೆಯ ಹಿಂದೆ ಇದ್ದಿದ್ದು ನಾಲ್ವರಲ್ಲ ಐವರು ಅನ್ನುವಂಥ ಮಾಹಿತಿ ಕೂಡ ಸಿಗ್ತಿದೆ. ಆ ನಿಟ್ಟಿನಲ್ಲಿ ಕಲಬುರಗಿಯಲ್ಲೇ ಹಾಡು ಹಗಲೇ ಚಿನ್ನದ ಅಂಗಡಿಗೆ ಬಂದು ಬೆದರಿಸಿ ಸಿಕ್ಕಿದ್ದೆಲ್ಲವನ್ನ ದೋಚಿಕೊಂಡು ಎಸ್ಕೇಪ್ ಆಗಿದ್ರು. ಪ್ರಕರಣದಲ್ಲಿ ಈಗ ದರೋಡೆಕೋರರು ಯಾರು, ಎಲ್ಲಿಂದ ಬಂದ್ರು, ಎಲ್ಲಿ ಹೋಗಿದ್ದಾರೆ ಅನ್ನೋ ವಿಚಾರ ಕೂಡ ಸಿಗ್ತಿದೆ. ಎಸ್, ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಿದೆ. ದರೋಡೆಯ ಹಿಂದೆ ಇದ್ದಿದ್ದು ನಾಲ್ವರಲ್ಲ ಐವರು ಅನ್ನೋದಾಗಿ. ದರೋಡೆಯ ಪ್ರಮುಖ ಸೀನ್ನಲ್ಲಿ ಕಂಡಿದ್ದು ಮಾತ್ರ ನಾಲ್ವರು.
ದರೋಡೆಯ ಹಿಂದಿದ್ದಾನೆ ಮತ್ತೊಬ್ಬ ಮಾಸ್ಟರ್ ಮೈಂಡ್ ಅನ್ನೋದು ಗೊತ್ತಾಗ್ತಿದೆ. ದರೋಡೆಯ ಹಿಂದಿರುವಂತ ಮಾಸ್ಟರ್ ಮೈಂಡ್ ಬಗ್ಗೆ ಸುಳಿವು ಸಿಗ್ತಾ ಇದೆ. ಈಗ ರಾಬರಿ ಬಳಿಕ ನಾಲ್ವರು ಬಸ್ ಸ್ಟಾಪ್ಗೆ ಆಗಮಿಸ್ತಾರೆ ಕಳ್ಳತನ ಮಾಡಿಕೊಂಡು. ಅಲ್ಲೇ ಎಂಟ್ರಿ ಆಗಿದ್ದ ಮತ್ತೊಬ್ಬ ಖತರ್ನಾಕ್ ಕಳ್ಳ ದೂರದಲ್ಲಿದ್ದ ಆತ. ಐದನೇ ಆರೋಪಿ ಈಗ ನಾಲ್ವರಿಗೆ ಹಣಕಾಸಿನ ಸಹಾಯವನ್ನ ಮಾಡಿರುವಂತ ಸುಳಿವು ಸಿಗ್ತಾ ಇದೆ. ಫೋನ್ ಪೇ ಮುಖಾಂತರ ಹಣದ ಟ್ರಾನ್ಸಾಕ್ಷನ್ ಮಾಡಿರುವಂತ ಮಾಹಿತಿ ಸಿಗ್ತಾ ಇದೆ. ಹೀಗಾಗಿ ಆರಂಭಿಕವಾಗಿ ಕಲಬುರಗಿಯ ಚಿನ್ನದ ಅಂಗಡಿಯಲ್ಲಿ ಏನು ಖತರ್ನಾಕ್ ಕಳ್ಳರು ಕೈ ಚಳಕ ಮೆರಿತಾರಲ್ಲ, ಆಗ ನಾಲ್ವರು ಮಾತ್ರ ಗೊತ್ತಾಗತ್ತೆ, ಓ ನಾಲ್ಕು ಜನ ಬಂದಿದ್ರು ಹೀಗ್ ಮಾಡಿದ್ರು ಅನ್ನೋದು. ಬಟ್ ಮತ್ತೊಬ್ಬ ಮಾಸ್ಟರ್ ಮೈಂಡ್, ಐದನೇ ವ್ಯಕ್ತಿ ಯಾರು? ಈ ಕಳ್ಳ ದರೋಡೆಕೋರನ ಮಾಹಿತಿ ಈಗ ಸಿಕ್ಕಿದೆ. ಇವಿಷ್ಟೇ ಹೊತ್ತಿನ ಪ್ರಮುಖ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.